ಮರಗಳ ಮರಣ ಹೋಮ ಮಾನವನ ಅನುಕೂಲಕ್ಕಾಗಿ ಲಕ್ಷಾಂತರ ಮರ ನೆಲಸಮವಾಗುತ್ತಿರುವ ಘಟನೆ ನಡೆಯುತ್ತಿದೆ. ಇನ್ನು Hunsur, Piriyapatna, H D Kote, K R Nagar ಭಾಗದಲ್ಲಿ ತಂಬಾಕು ಬೆಳೆಯುವ ಕಾರಣ ಲಕ್ಷಾಂತರ ಮರಣಗಳ ಹೋಮ ನಡೆಯುತ್ತಿದೆ. ಇನ್ನು ಮರಗಳ ಮರಣ ಹೋಮ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಅರಣ್ಯ ಇಲಾಖೆಗಳು ಎಲ್ಲಿಂದ ಬರುತ್ತಿದೆ, ಹೇಗೆ ಬರುತ್ತಿದೆ, ಇನ್ನು ಇದಕ್ಕೆಲ್ಲ ಲೈಸೆನ್ಸ್ ಇದೆಯಾ ಪರಿಶೀಲನೆ ಕೂಡ ಮಾಡುತ್ತಿಲ್ಲ. ಇನ್ನು ಪ್ರತಿದಿನ ನೂರಾರು ಲಾರಿಗಳು ಹುಣಸೂರಿನ ಎ ಪಿ ಎಂ ಸಿ ಆವರಣದಲ್ಲಿ ಹಾಗೂ ಎಮ್ಮೆಕಪ್ಲು ಗ್ರಾಮದ ರಘುವೀರ್ ಅವರ ಮನೆಯ ಹತ್ತಿರ ಪ್ರತಿದಿನ ರಾಜಾರೋಷವಾಗಿ ಮರಗಳನ್ನು ಕಡಿದುಕೊಂಡು ಬಂದು ವ್ಯಾಪಾರ ಮಾಡುತ್ತಾರೆ. ಇನ್ನು ಕೆ ಆರ್ ನಗರದ ಹುಣಸೂರು ರಸ್ತೆಯ ಜೈಲ್ ಬಳಿ ನೂರಾರು ಲಾರಿಗಳು ಬಂದು ರಾಜಾರೋಷವಾಗಿ ಮರಗಳನ್ನು ಕಡಿದುಕೊಂಡು ವ್ಯಾಪಾರ ಮಾಡುತ್ತಾರೆ.
ಇನ್ನು
ಪಿರಿಯಾಪಟ್ಟಣ, ಎಚ್ ಡಿ ಕೋಟೆಯಲ್ಲೂ ಕೂಡ ಇದೇ ಕತೆ. ಇನ್ನು ಕಾಡಂಚಿನಲ್ಲಂತೂ ಮರಗಳ ಮರಣ ಹೋಮೆ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಅರಣ್ಯ ಇಲಾಖೆಗಳು ಇದನ್ನು ತಪಾಸಣೆ ಮಾಡುವ ಕೆಲಸಕ್ಕಂತೂ ಹೋಗುತ್ತಿಲ್ಲ. ಇನ್ನು ಇವರ ಹಣದ ಆಸೆಗೆ ಮರಗಳ ಮರಣ ಹೋಮ ನಡೆಯುತ್ತಿದ್ದರೂ ಕಂಡು ಕಾಣದಂತೆ ಇದ್ದಾರೆ. ಇನ್ನು ಇದಕ್ಕೆಲ್ಲ ರೈತರಿಗೆ ನೇರವಾಗಿ ಸಿಗುತ್ತೆ, ರೈತರಿಗೆ ಅನುಕೂಲವಾಗುತ್ತದೆ ಎಂದುಕೊಂಡರೆ ಅದು ತಪ್ಪು. ಮರಗಳನ್ನು ಮಾರಾಟ ಮಾಡಲು ಕೂಡ ಅದಕ್ಕೆ ದಳ್ಳಾಳಿ ದಳ್ಳಾಳಿ ಹೇಳಿದಷ್ಟೇ ಹಣ ನೀಡಬೇಕು. ಇನ್ನು ತಂಬಾಕು ಬೆಳೆಗಾರರು ಇದನ್ನೇ ಅವಲಂಬಿಸಿದ್ದು, ಇನ್ನು ದಳ್ಳಾಳಿಗಳ ಹಾವಳಿಯಿಂದಾಗಿ ಸೌದೆ ಬೆಲೆ ಹೆಚ್ಚಾಗಿದೆ. ಇನ್ನು ಈಗಾಗಲೇ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಸೌದೆ ಬೆಲೆ ಇದ್ದು ಪ್ರತಿ ಟನ್ನು ನಾಲ್ಕು ಸಾವಿರ ಐದು ಸಾವಿರ ದಾಟಿದೆ.
ವರ್ಷಕ್ಕೊಮ್ಮೆ ಪರಿಸರ ದಿನಾಚರಣೆ ಆಚರಣೆ ಮಾಡುತ್ತಾರೆ. ಜೂನ್ ಐದು ಬಂದರೆ ಸಾಕು, ಎಲ್ಲ ಸಂಘ ಸಂಸ್ಥೆಗಳು, ಸರ್ಕಾರಿ ಕಚೇರಿಗಳಲ್ಲಿ ಒಂದೊಂದು ಗಿಡ ನೆಟ್ಟು ಬಾವುಟ ಹಾರಿಸಿ ಫೋಟೋ ತೆಗೆಸಿಕೊಳ್ಳಲು ಒಂದೊಂದು ಸಸಿ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಮಾಡುತ್ತಾರೆ. ಇನ್ನು ಭಾಷಣದಲ್ಲಂತೂ ಪರಿಸರದ ಬಗ್ಗೆ ಗಂಟೆ ಗಂಟಲೆ ಭಾಷಣ ಬಿಗಿಯುತ್ತಾರೆ. ಆದರೆ ಈ ಭಾಗ ಮೈಸೂರು ಭಾಗದಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಸಾವಿರಾರು ಮರಗಳ ಮರಣ ಹೋಮೆ ನಡೀತಿದ್ದರೂ ಕೂಡ ಇದಕ್ಕೆ ಪರಿಹಾರ ವ್ಯವಸ್ಥೆ ಕಂಡುಹಿಡಿದಿಲ್ಲ. ಇದರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಇಷ್ಟೆಲ್ಲ ಮರಗಳ ಮರಣ ಹೋಮವೇ ನಡೆಯುತ್ತಿದ್ದರೂ ಇದಕ್ಕೆಲ್ಲ ರೈತರಿಗೆ ಅನುಕೂಲವಾಗುತ್ತದೆ ಎಂದುಕೊಂಡರೆ ಅಲ್ಲೂ ಕೂಡ ತಪ್ಪು. ರೈತರಿಗೆ ಯಾವುದೇ ರೀತಿಯ ಅನುಕೂಲವಾಗುತ್ತಿಲ್ಲ. ದಳ್ಳಾಳಿಗಳ ಹಾವಳಿಯಿಂದ ಸೌದೆ ಒಬ್ಬರಿಗೆ ಒಬ್ಬರು ದಿನೇ ದಿನೇ ಬೆಲೆ ಜಾಸ್ತಿ ಮಾಡುತ್ತಾರೆ. ಇನ್ನು ಅವರು ಹೇಳಿದಂತೆ ಮಾತ್ರ ಹಣ ನೀಡಬೇಕು, ಇಲ್ಲದಿದ್ದರೆ ಇಲ್ಲ ಎಂದು ವಾಪಸ್ ಕಳಿಸುತ್ತಾರೆ. ಏನೇ ಆಗಲಿ, ಪರಿಸರ ರಕ್ಷಣೆ ಬಗ್ಗೆ ಸಾವಿರಾರು ನೂರಾರು ಪುಟ ಗಂಟೆ ಗಂಟಲೆ ಭಾಷಣ ಇದೆಲ್ಲ ನಡೆಯುತ್ತಿದ್ದರೂ ಕೂಡ ಪರಿಸರ ರಕ್ಷಣೆ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಪರಿಸರ ರಕ್ಷಣೆ ಕೇವಲ ಸ್ಟೇಜ್ ಮೇಲಿನ ಭಾಷಣ, ಪೆನ್ನು ಪೇಪರ್ ಮೇಲಿನ ಬರಹ ಮಾತ್ರ ಆಗುತ್ತಿದೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಒಂದು ಪರಿಹಾರ ವ್ಯವಸ್ಥೆ ಮಾಡಬೇಕಾಗಿದೆ. ಇನ್ನು ಈಗಾಗಲೇ ಪ್ರಕೃತಿ ವಿಕೋಪದಿಂದಾಗಿ ವಿವಿಧ ರೀತಿಯಲ್ಲಿ ಸಮಸ್ಯೆಗಳು ಎದುರಾಗುತ್ತಿದ್ದಾವೆ. ಇನ್ನು ಇದೇ ರೀತಿ ಮರಗಳ ಮರಣ ಹೋಮ ನಡೆದರೆ ಮುಂದೆ ಏನು ಗತಿ ಎಂಬ ಆತಂಕ ಎದುರಾಗುತ್ತಿದೆ.